ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅರುಣ್ ಮಾಡುವ ನಮಸ್ಕಾರಗಳು. ಮಧುಗಿರಿ ತಾಲೂಕಿನ ಸುತ್ತಮುತ್ತಲಿನ ಇತಿಹಾಸಕ್ಕೆ ಸ್ವಾಗತ. ಕೊಡಿಗೆನಹಳ್ಳಿ ಅಂದ್ರೆ ಸುಮಾರು ಮಧುಗಿರಿಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಈ ಕೊಡಿಗೆನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿನ ಇತಿಹಾಸ ಏನು ಎತ್ತ ಅಂದ್ರೆ, ಈ ಕೊಡಿಗೆನಹಳ್ಳಿ ಈ ಗ್ರಾಮಕ್ಕೆ ಈ ಹೆಸರು ಹೇಗೆ ಬಂತು, ಯಾಕೆ ಬಂತು? ಕೊಡಿಗೆನಹಳ್ಳಿ ಅಂದ್ರೆ ಒಂದು ಅರ್ಥದಲ್ಲಿ ಕೊಡುಗೆಯಾಗಿ ಬಂದಂತ ಗ್ರಾಮ ಕೊಡಿಗೆನಹಳ್ಳಿ ಆಗಿದೆ ಎಂದು ತಿಳಿದು ಬರ್ತಿದೆ. ಯಾರಿಂದ ಬಂತು, ಯಾಕೆ ಬಂತು ಈ ಕೊಡುಗೆ ಅಂದ್ರೆ, ಈ ಕೊಡಿಗೆನಹಳ್ಳಿ ಗ್ರಾಮನ ಮೊದಲು ಮಧುಗಿರಿ ಪಾಳೆಗಾರರಂತ ಯುವ ತೋಟೇಂದ್ರ ರಾಜರು, ಯುವರಾಜರು ಆಳ್ತಾ ಇದ್ರಂತೆ. ಇಲ್ಲಿನ ಸೈನ್ಯಾಧಿಕಾರಿಯಾದಂತ ಬಸವ ಎಂಬುವರು ಈ ಗ್ರಾಮದ ಈ ಸೇನಾಧಿಪತಿಯನ್ನು ವಹಿಸ್ಕೊಂಡಿದ್ರಂತೆ. ಅವರಿಂದ ಮಧುಗಿರಿ ಪಾಳೆಗಾರರಾದ ಯುವರಾಜರ ತೋಟೇಂದ್ರರವರಿಂದ ಈ ಕೊಡಿಗೆನಹಳ್ಳಿ ಗ್ರಾಮವು ಬಸವ ಎಂಬ ಸೈನ್ಯಾಧಿಕಾರಿಗೆ ಕೊಡುಗೆಯಾಗಿ ಬಂದಿರೋದ್ರಿಂದ ಕೊಡಿಗೆನಹಳ್ಳಿ ಎಂಬ ಹೆಸರಾಗಿದೆ ಎಂದು ತಿಳಿದು ಬರ್ತಿದೆ. ಇಲ್ಲಿನ ವಿಶೇಷ ಅಂದ್ರೆ, ಈ ಗ್ರಾಮದಲ್ಲಿ ಒಂದು ಚಿಕ್ಕ ವಿದುರಾಶ್ವತ್ಥ ಎಂದು ಹೆಸರು ಪಡೆದಿದೆ. ನಾಗರಕಲ್ಲು ಎಲ್ಲ ಇದೆಯಂತೆ, ಚಿಕ್ಕ ವಿದುರಾಶ್ವತ್ಥ ಎಂದು ಹೆಸರಾಗಿದೆಯಂತೆ. ಸೊ ಈ ಕೊಡಿಗೆನಹಳ್ಳಿ ನೋಡ್ತಾ ಬಂದ್ರೆ ಇಲ್ಲಿನ ಸಪ್ಲಮ್ಮ, ಮಾರಮ್ಮ, ಕೊಲ್ಲಾಪುರದಮ್ಮ, ಈಶ್ವರ, ರಾಮ ದೇವಾಲಯ, ಆಂಜನೇಯ, ಹೀಗೆ ಸುಮಾರು ದೇವಾಲಯಗಳನ್ನು ಈ ಗ್ರಾಮ ಹೊಂದಿದೆ. ಈ ಗ್ರಾಮವು ತುಂಬಾ ಬೃಹತ್ತಾಗಿ ದೊಡ್ಡದಾಗಿ ಬೆಳೆದು ಈಗ ಕೊಡಿಗೆನಹಳ್ಳಿ ಹೋಬಳಿ ಕೂಡ ಆಗಿ ಹೆಸರು ಆಗಿದೆ. ಬನ್ನಿ, ಇಲ್ಲಿನ ವಿಶೇಷ ಯುವ ತೋಟೇಂದ್ರರವರು ಮಧುಗಿರಿ ಪಾಳೆಗಾರರದು ನೀಡಿದಂತ ಊರಿನ ಗ್ರಾಮದಲ್ಲಿ ಮುಂದೆ ಹೋಗಿ ಎಸ್ ವೀಕ್ಷಕರೇ, ನೋಡಿ, ಕೊಡಿಗೆನಹಳ್ಳಿ ಗ್ರಾಮದಲ್ಲಿರುವಂತಹ ಚಿಕ್ಕ ವಿದುರಾಶ್ವತ್ಥ ನೋಡಿ, ಇದೇ ಇಲ್ಲಿ ಕಾಣ್ತಾ ಇದೆಯಲ್ಲ ನಾಗರಕಲ್ಲು ಮತ್ತೆ ಹುತ್ತ, ಇಲ್ಲಿ ಮಾಡಿರುವಂತಹ ಶಿವನ ವಿಗ್ರಹ, ನಂದಿ ವಿಗ್ರಹ, ಚಿಕ್ಕ ವಿದುರಾಶ್ವತ್ಥ ನೋಡಿ. ಅಲ್ಲಿಂದ ಏನಿದೆಯಾ ಏಕ, ಈ ಎಲ್ಲ ಫುಲ್ ನಾಗರ ಕಲ್ಲುಗಳನ್ನ ಕೆತ್ತನೆ ಮಾಡಿ ಇಲ್ಲಿ ಹಾಕಿದ್ದಾರೆ. ಇವು ಜಮೀನಲ್ಲಿ ಸಿಕ್ಕಂತಹ ಇದು ನಾಗರ ಕಲ್ಲುಗಳು ಇವೆಲ್ಲ ಉದ್ಭವ ಅಂತಾನೆ ಹೇಳ್ಬೋದು. ನೋಡಿ, ಈಗ ಚಿಕ್ಕದೊಂದು ತೇರ್ ಕೂಡ ಮಾಡಿದ್ದಾರೆ, ಬನ್ನಿ ತೋರಿಸ್ತೀನಿ. ಚಿಕ್ಕದಾಗಿ ತೇರ್ ಕೂಡ ಮಾಡಿ ಎಳೆಯೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಈ ಚಿಕ್ಕ ವಿದುರಾಶ್ವತ್ಥದಲ್ಲಿ. ಕೊಡಿಗೆನಹಳ್ಳಿ ಗ್ರಾಮದ ಅಂತಂದ್ರೆ ಚಿಕ್ಕ ವಿದುರಾಶ್ವತ್ಥ. ಇಲ್ಲಿ ನಾಗರ ಕಲ್ಲುಗಳು ತೋರಿಸ್ತೀವಿ. ಎಸ್ ವೀಕ್ಷಕರೇ, ನೋಡಿ, ಸುಮಾರು ನಾಗರ ಕಲ್ಲುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಜಮೀನಲ್ಲಿ ಒಬ್ಬ ರೈತರು ಕೆಲಸ ಮಾಡುವಾಗ, ಅವ್ರ ಹೆಸರು ಅಷ್ಟೊಂದು ನನಗೆ ಸರಿಯಾಗಿ ಗೊತ್ತಿಲ್ಲ, ಅವ್ರ ಜಮೀನಲ್ಲಿ ಸಿಕ್ತಂತ ನಾಗರ ಕಲ್ಲು ಪ್ರತಿಷ್ಠಾಪನೆ ಮಾಡಿ ಇದು ಚಿಕ್ಕ ವಿದುರಾಶ್ವ ಅಂತಲೇ ಪ್ರಸಿದ್ಧಿಯಾಗಿದೆ. ಇಲ್ಲಿರುವಂತ ಪ್ರತಿಯೊಂದು ನಾಗರ ಕಲ್ಲು ಕೂಡ ವಿದುರಾಶ್ವತ್ಥದಿಂದ ಅಲ್ಲಿ ಸ್ವಲ್ಪ ಸಿದ್ಧಿ ಮಾಡ್ಕೊ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಾರೆ ಅಂತ ಕೂಡ ಕೆಲವು ಮೂಲಗಳಿಂದ ತಿಳಿದು ಬಂದಿದೆ.
ಮಾತಾಡೋಣ. ನಮ್ಮ ಹೆಸರು ವಿನೋದ್ ಕುಮಾರ್ ಅಂತ, ದಂಡೀಪುರ, ಕೊಡಿಗೆನಹಳ್ಳಿ ಗ್ರಾಮ. ದಂಡಿಮಾರಮ್ಮನ ದೇವಸ್ಥಾನ ಇದು. ವರ್ಷ ವರ್ಷನೂ ಬೇಟೆ ಪರ್ಸೆ ಅಂತ ನಡೀತಾ ಇದೆ. ಇದು ಮೂಲ ದೇವರು ಬಂದು ಮಧುಗಿರಿಯಲ್ಲಿ ದಂಡಿಮಾರಮ್ಮ ದೇವಸ್ಥಾನ ಇದೆ.
ಆಗಿನ ಕಾಲದ ಯುವರಾಜರು ಇಲ್ಲಿ ಒಂದು ದೇವರ ದಂಡಿಮಾರಮ್ಮನ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಹಾಗೂ ವಿಜೃಂಭಣೆಯಾಗಿ ಆಗಿನ ಕಾಲದಲ್ಲಿ ಪ್ರತಿ ವರ್ಷವೂ ಉಗಾದಿಯಂದು ಜಾತ್ರೆ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಬೇಟೆ ಪರ್ಸೆ ಅಂತ ಬರೋರು ಇವಾಗ ಬೇಟೆ ಪರ್ಸೆ ಅನ್ನೋದು ಬರ್ತಾ ಇಲ್ಲ. ದೇವಸ್ಥಾನ ಮುಂಭಾಗನೇ ಎಲ್ಲ ಬೇಟೆ ಪರ್ಸೆ ಅಂತ ಮಾಡ್ತಿದ್ರು. ಇದೇ ಜಾಗ ಎಲ್ಲಾನು. ಅಲ್ಲಿಂದ ಇಲ್ಲಿವರೆಗೂ ಈಗಲೂ ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷವೂ ಗ್ರ್ಯಾಂಡ್ ಆಗಿ ಆಗುತ್ತೆ. ಬೇಟೆ ಪರ್ಸೆ ಅನ್ನೋದು ಯಾವಾಗೋ ಒಂದ್ ಟೈಮ್
ಅರುಣ್ ಕುಮಾರ್ ಅಂತ. ಇದು ದಂಡಿಪುರ. ಇದು ಸಪ್ಲಮ್ಮ ದೇವಸ್ಥಾನದಾಗಿದೆ. ಇದು ಪ್ರಾಚೀನವಾಗಿ ಹಳೆಯದು ಇದು. ಅದು ಕೆಡವಿ ಹೊಸದಾಗಿ ಕಟ್ಟಿಸ್ತಾ ಇದ್ದಾರೆ. ಈ ಪ್ರತಿ ವರ್ಷ ಯುಗಾದಿಯಂದು ಇಲ್ಲಿ ಎಲ್ಲಾ ಭಕ್ತಾದಿಗಳು ಬಂದು.